ನೋಡಪ್ಪ, ನೀನು ಮಿಮಿಕ್ರಿ ಮಾಡ್ತಿಲ್ಲ ಈಗ?
ಹಾಂ
ನಿನ್ನ ಹೆಸರು ಎಲ್ಲ ಕೂಡ ಹೇಳ್ಬೇಕು ನೋಡು, ಹೇಳ.
ಹಾಂ ನನ್ನ ಹೆಸರು ಮಲ್ಲಿಕಾರ್ಜುನ ಗೌಡಪ್ಪ ಕರ್ನ್ಕರ್. ನಾನು ಬಿ ಸಿ ಡಬ್ಲ್ಯೂ ಡಿ ಹಾಸ್ಟೆಲಲ್ಲಿ ಓದುತ್ತಿದ್ದೇನೆ.
ಹ್ಞೂ
ನಾನು ಈಗ ಮಿಮಿಕ್ರಿಯೆ ಮಾಡುತ್ತೇನೆ. ಮೊದಲನೇದಾಗಿ ಪ್ರಾಣಿಗಳದ್ದು ಮಾಡುತ್ತೇನೆ.
ಹ್ಞೂ ಹ್ಞೂ
ಬೆಕ್ಕಿನ ಬೆಕ್ಕಿ ಬೌಗ ಬೆಕ್ಕಿನ ಆವಾಜ್. ಆಮೇಲೆ ನಾಯಿ ಮರಿಯುವುದು ಮಾಡುತ್ತೇನೆ.
ಹ್ಞೂ
ನಾಯಿದು ಮಾಡುತ್ತೇನೆ.
ಹ್ಞೂ
ಈಗ ದೊಡ್ಡ ನಾಯಿದು ಮಾಡುತ್ತೇನೆ.
ಹ್ಞೂ ನೆಕ್ಸ್ಟ್.
ಈಗ ಕತ್ತೆದು ಮಾಡುತ್ತೇನೆ.
ಹ್ಞೂ ನೆಕ್ಸ್ಟ್.
ಈಗ ಹಂದಿದು ಮಾಡುತ್ತೇನೆ.
ಹ್ಞೂ ನೆಕ್ಸ್ಟ್.
ಈಗ ಪಕ್ಷಿಗಳದ್ದು ಮಾಡುತ್ತೇನೆ. ಮೊದಲನೇದಾಗಿ ಹುಂಜ.
ಹ್ಞೂ ಹ್ಞೂ ನೆಕ್ಸ್ಟ್. ಹಂಗೆ ಹಂಗೆ ಕಟ್ಟಿ ನೋಡು. ನೆಕ್ಸ್ಟ್. ಹಾಂ ಹಾಂ ಇತ್ತಾಗೊಂದು.
ಕೋಗಿಲೆದು ಮಾಡುತ್ತೇನೆ.
ಹ್ಞೂ
ಆಮೇಲೆ ಕೋಳಿದು ಮಾಡುತ್ತೇನೆ.
ಹಾಂ ನೆಕ್ಸ್ಟ್.
ಆಮೇಲೆ ಗಿಳಿದು ಮಾಡುತ್ತೇನೆ.
ಹ್ಞೂ ಸ್ಟಾರ್ಟ್.
ಈಗ ನಾನು ಆಡಿನ ಮರಿ ಮಾಡುತ್ತೇನೆ.
ಹ್ಞೂ
ಈಗ
ಯಾವುದು?
ತೋಳರಿ.
ತೋಳ. ಹಾಂ ನೆಕ್ಸ್ಟ್.
ಈಗ ಬೈಕ್ ರೇಸ್ ಮಾಡುತ್ತೇನೆ.
ಹ್ಞೂ ಹ್ಞೂ ನೆಕ್ಸ್ಟ್.
ಈಗ ಎಮ್ಮಿ ಎಮ್ಮಿದು ಮಾಡುತ್ತೇನೆ.
ಹ್ಞೂ
ಈಗ ಈಗ ಆಕಳದು ಮಾಡುತ್ತೇನೆ.
ಹ್ಞೂ ಹ್ಞೂ
ಅಂಬೋ ಅಂಬೋ.
ಹಾಂ ಏ ಅನ್ನ ಮಾಡ. ಹ್ಞೂ
ನಾನು ಟ್ರೈನ್ ಮಾಡುತ್ತೇನೆ.
ಹ್ಞೂ ಹ್ಞೂ ಹ್ಞೂ.
ಈಗ ಗಡಿಯಾರದ ಯಂತ್ರ ಮಾಡುತ್ತೇನೆ.